ಎಲ್ರಿಗೂ ನಮಸ್ಕಾರ, Parishrama Kitchen ಸ್ವಾಗತ. ಈ ದಿನ ನಾನು ಪಾಲಕ್ ಮಟರ್ ಗ್ರೇವಿ ಇಲ್ಲ ಪಾಲಕ್ ಮತ್ತು ಬಟಾಣಿಯನ್ನು ಬಳಸಿಕೊಂಡು ಒಂದು ರುಚಿಕರವಾದ ಗ್ರೇವಿಯನ್ನು ಮಾಡ್ತಾ ಇದ್ದೇನೆ. ದೋಸೆ, ಚಪಾತಿ, ಪೂರಿ ಇವೆಲ್ಲದರೊಟ್ಟಿಗೂ ತುಂಬ ರುಚಿಕರ. ಅನ್ನದೊಟ್ಟಿಗೆ ಅಷ್ಟೊಂದು ಚೆನ್ನಾಗಿರಲ್ಲ, ತಿನ್ಬೋದು. ಈ ರೆಸಿಪಿಯನ್ನು ನೋಡೋಣ. ನಾನಿಲ್ಲಿ ಮುಂಚೆನೇ ನೀರನ್ನು ಬಿಸಿಗೆ ಇಟ್ಕೊಂಡಿದ್ದೆ. ನೀರು ಕುದೀತಾ ಇರುವ ಹಾಗೆ ಇಲ್ಲಿ ಒಂದು ಕಟ್ಟಾಗುವಷ್ಟು ಪಾಲಕನ್ನು ಕ್ಲೀನಾಗಿ ತೊಳೆದು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಳ್ಬೇಕು. ಸೊಪ್ಪಾದ್ರಿಂದ ತುಂಬ ಜಾಸ್ತಿ ಹೊತ್ತೆಲ್ಲ ಬೇಡ ಬೇಯಲಿಕ್ಕೆ. ಪೂರ್ತಿಯಾಗಿ ಬೆಂದಮೇಲೆ ಸೊಪ್ಪನ್ನು ನಾನಿಲ್ಲಿ ಐಸ್ ವಾಟರಿಗೆ ಹಾಕ್ತಾ ಇದ್ದೇನೆ. ಅಂದರೆ ಹಸಿರು ಕಲರಲ್ಲಿ ಇರಲಿ ಅಂತ ಅಷ್ಟೇ, ಇಲ್ಲಾಂದರೆ ನೀವು ಹಾಗೇನೂ ಕೂಡ ಮಾಡ್ಬೋದು, ಐಸ್ ವಾಟರಲ್ಲಿ ಹಾಕಬೇಕು ಅಂತಿಲ್ಲ. ಇದನ್ನು ತಣಿದ ಮೇಲೆ ಈ ರೀತಿಯಲ್ಲಿ ರುಬ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಲಿಕ್ಕಿದೆ. ಒಗ್ಗರಣೆಗೆ ಒಂದು ಪಾತ್ರೆನ ತಗೊಂಡು ಒಂದು ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಎಣ್ಣೆ, ಅರ್ಧ ಚಮಚ ಜೀರಿಗೆ, ಒಂದು ಕಾಲು ಕಪ್ ಆಗುವಷ್ಟು ಈರುಳ್ಳಿ, ಅಂದರೆ ಒಂದು ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. ಈರುಳ್ಳಿಯನ್ನು ಚೆನ್ನಾಗಿ ಹುರಿದು ಆದಮೇಲೆ ಒಂದು ಎರಡು ಚಮಚ ಆಗುವಷ್ಟು ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. ಹಾಗೆ ಶುಂಠಿನೂ ಕೂಡ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. ಒಂದು ಕಾಲು ಕಪ್ ಆಗುವಷ್ಟು ಟೊಮೆಟೊ, ಅಂದರೆ ಒಂದು ಎರಡು ಟೊಮೆಟೊವನ್ನು ಬಳಸಿದ್ದೇನೆ. ಇವಿಷ್ಟನ್ನು ಸೇರಿಸಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಅಂದರೆ ಎಲ್ಲವೂ ಸಾಫ್ಟ್ ಆಗಬೇಕು. ನಂತರ ಇದಕ್ಕೆ ಕಾಲು ಚಮಚ ಜೀರಿಗೆ ಪುಡಿ, ಒಂದು ಚಮಚ ಗರಂ ಮಸಾಲ, ಒಂದು ಚಮಚ ಅಚ್ಚ ಖಾರದ ಪುಡಿ, ಕಾಲು ಚಮಚ ಆಗುವಷ್ಟು ಅರಿಶಿನ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ವಟಾಣಿಯನ್ನು ಹಾಕ್ತಾ ಇದ್ದೇನೆ. ಇದು ಹಸಿ ವಟಾಣಿ ಆದ್ದರಿಂದ ತುಂಬ ಹೊತ್ತೆಲ್ಲ ಬೇಯಿಸಬೇಕು ಅಂತಿಲ್ಲ. ಹಾಗೆ ನಾವಿಲ್ಲಿ ಮುಂಚೆನೇ ರುಬ್ಬಿ ಇಟ್ಕೊಂಡಿರುವಂಥ ಪಾಲಕನ್ನು ಕೂಡ ಅದರೊಟ್ಟಿಗೆ ಸೇರಿಸಿ ಚೆನ್ನಾಗಿ ಕುದಿಸಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಅಂದರೆ ಮಿಕ್ಸ್ ಆಗಬೇಕು. ವಟಾಣಿ ಎಲ್ಲ ಉಪ್ಪು ಹುಳಿ ಖಾರವನ್ನೆಲ್ಲ ಹೀರ್ಕೊಳ್ಬೇಕು. ಇಲ್ಲಿ ಒಂದು ಚಮಚ ಆಗುವಷ್ಟು ಉಪ್ಪನ್ನು ಹಾಕಿದ್ದೇನೆ. ಉಪ್ಪನ್ನು ಬೇಕಿದ್ದರೆ ನೀವು ಕೊನೆಯಲ್ಲಿ ರುಚಿಯನ್ನು ನೋಡಿ ಮತ್ತೆ ಪುನಃ ಹಾಕ್ಕೊಳ್ಬೋದು. ಇಲ್ಲಿ ಖಾರಕ್ಕೆ ನಾನು ನಾಲ್ಕು ಹಸಿಮೆಣಸನ್ನು ಉದ್ದುದ್ದವಾಗಿ ಹೆಚ್ಚಿ ಹಾಕಿದ್ದೇನೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಈ ಹಸಿಮೆಣಸನ್ನು ಮೊದಲೇ ಒಗ್ಗರಣೆಯೊಟ್ಟಿಗೆ ಕೂಡ ಹಾಕ್ಕೊಳ್ಬೋದು, ಜೀರಿಗೆ ಸಾಸಿವೆ ನಂತರ. ನಾನು ಕೊನೆಯಲ್ಲಿ ಹಾಕ್ತಾ ಇದ್ದೇನೆ. ಹಾಗೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಮತ್ತೆ ಪುನಃ ಒಂದ್ಸರಿ ಮಿಕ್ಸ್ ಮಾಡಿದೆ. ರುಚಿಕರವಾದಂತಹ ಪಾಲಕ್ ಮಟರ್ ರೆಡಿಯಾಗಿದೆ. ದೋಸೆ, ಚಪಾತಿ, ಪೂರಿ ಇವೆಲ್ಲದರೊಟ್ಟಿಗೂ ಒಂದೊಳ್ಳೆ ಕಾಂಬಿನೇಷನ್ನು, ತುಂಬ ರುಚಿಕರ, ಹಾಗೆ ಅಷ್ಟೇ ಸುಲಭನೂ ಕೂಡ ಹೌದು. ನೀವು ಕೂಡ ಈ ವಿಡಿಯೋವನ್ನು ನೋಡಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡ್ತೀರಲ್ಲ ಸ್ನೇಹಿತರೆ. ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಇದೇ ರೀತಿಯ ಹೊಸ ಅಡುಗೆಯನ್ನು ನೋಡಲಿಕ್ಕೆ Parishrama Kitchen like ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಖಂಡಿತ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.